ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಇತ್ತ ರೂಮ್ ಸೇರಿದ ಪರಿಗೆ ಇಷ್ಟು ಹೊತ್ತು ಪಂಜರದಲ್ಲಿದ್ದ ಹಾಗೆ ಭಾಸವಾಗಿ ಈಗ ಹಾರಲು ಬಿಟ್ಟಂತ ಅನುಭವ. ಹಾಗೆ ತಂಪಾದ ಮರದ ಗಾಳಿ ಪಡೆಯುತ್ತಾ ಬಾಲ್ಕನಿಯಲ್ಲಿ ನಿಂತವಳು ವಿದ್ಯುತ್ ಬಗ್ಗೆಯೇ ಆಲೋಚನೆ ಮಾಡಿದ್ಲು. ತುಂಬ ಸಮಯದ ನಂತರ ಈ ವಿದ್ಯುತ್ ನನ್ನ ಲವ್ ಮಾಡ್ತಾ ಇದ್ನಾ? ರಿಯಲಿ? ನಂಬೋಕ್ಕೂ ಆಗ್ತಿಲ್ವಲ್ಲ. ಆದರೆ ನಾನೇ ಅಣ್ಣನ ಮದುವೆ ನಿಲ್ಲಿಸಲು ಫೋನ್ ಮಾಡಿದ್ದು ಅಂತ ಗೊತ್ತಿದ್ರೂ ಯಾಕೆ ಅವನು ಬಾಯ್ ಬಿಡಲಿಲ್ಲ? ಸಿಂಪತಿ ಗಳಿಸೋಕ, ಇಲ್ಲ ಪ್ರೀತಿಯಾಗಿದೆ ಅಂತಾನ ಎಂದುಕೊಂಡ ತಕ್ಷಣ ಅವಳಿಗೆ ವಿಚಿತ್ರ ಭಯ ಶುರುವಾಯಿತು. ಛೇ, ನನ್ನ ಅಣ್ಣನಿಗೆ ಮೋಸ ಮಾಡ್ದೆ ಅಂತ ಕಾಡ್ತಾ ಇದೆ. ನನ್ನಿಂದ ಸತ್ಯ ಮುಚ್ಚಿಡೋಕೆ ಆಗ್ತಿಲ್ಲ. ಇವತ್ತು ಅಣ್ಣ ನಂಗೆ ಮಾಡಿರೋ ಸಹಾಯ ಅಂತಿಂಥದಲ್ಲ. ನಾನು ಅವನಿಗೆ ಮೋಸ ಮಾಡಿದರೆ ಆ ರಾಯರು ನನ್ನ ಕ್ಷಮಿಸಲ್ಲ. ನನ್ನ ಅಣ್ಣನ ಪಾದ ಹಿಡಿದು ಕ್ಷಮೆ ಕೇಳ್ತೀನಿ, ಅವನು ಖಂಡಿತ ಕ್ಷಮಿಸ್ತಾನೆ. ಆ ಕ್ಷಣ ನನ್ನ ಬಳಿ ಬೇರೆ ಚಾಯ್ಸ್ ಇರಲಿಲ್ಲ. ಹೆದ್ರಿ ಈ ಕೆಲಸ ಮಾಡ್ದೆ ಅಂತ ಹೇಳ್ತೀನಿ. ಬೇಕಾದರೆ ಒಂದು ಏಟ್ ಹೊಡೆದು ಕೋಪ ತೀರಿಸ್ಕೊ ಅಂತ ಕೇಳ್ಕೊಳ್ತೀನಿ. ಇನ್ನೂ ತಡ ಮಾಡಬೇಡ ಪರಿ, ಹೋಗು, ಈಗಲೇ ನಿನ್ನ ಅಣ್ಣನ ಮುಂದೆ ಸತ್ಯ ಒಪ್ಪಿ ಕಾಲಿಗೆ ಬೀಳು. ಅಣ್ಣ ಅತ್ತಿಗೆ ಲೈಫ್ ಚೆನ್ನಾಗಿರಲಿ, ಅವನಿಗೆ ಅತ್ತಿಗೆಯ ಪ್ರೀತಿ ಸಿಗಲಿ ಎಂದ್ಕೊಂಡು ರೂಮ್ ಬಾಗಿಲು ತೆರೆದ್ಲು. ಆದರೆ ಅವಳ ಕಣ್ಣ ಮುಂದೆ ಇದ್ದ ಆ ವ್ಯಕ್ತಿನ ಕಂಡು ಮತ್ತೆ ಹೆದರಿಕೆ ಶುರುವಾಯಿತು ಅವಳಿಗೆ. ಹಾಗೆ ಬೆವರುತ್ತಾ ಅಮ್ಮ ಎಂದಳು. ಯಾಕೆ ಬರೀ ಹೆದರ್ತಿದ್ಯಾ, ಏನಾಯಿತು ಎಂದು ಕೇಳಲು, ಏನಿಲ್ಲ ಅಮ್ಮ ಎಂದಳು. ಹಾಗೆ ಒಳಗಡೆ ನಡೆದು, ಏನೂ ಇಲ್ಲ ಅಂದರೆ ಹೌದು ಅಂತ ಹೋಗೋಕೆ ನಾನೇನು ಬೇರೆ ಯಾರೂ ಅಲ್ಲ ಕಣಮ್ಮ, ನಿನ್ನ ತಾಯಿ ಎಂದವರ ನೋಡಿ ಬೆಪ್ಪಾದಳು. ನಿನ್ನ ವಿದ್ಯುತ್ನಿಂದ ವಿರಾಜ್ ವರುಣ್ ಸೇರಿ ಕಾಪಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಿದ್ದು ನನಗೂ ಗೊತ್ತಾಗಿತ್ತು. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಆದರೆ ಈಗ ಅಣ್ಣನ ಒಳ್ಳೆ ಬುದ್ಧಿಗೆ ಸೋತು ಏನೋ ಹೇಳೋ ಮನಸ್ಸು ಮಾಡಿದ್ಯಾ ಅಲ್ವಾ ಎಂದವರ ಮಾತಿಗೆ, ಅಮ್ಮ ಯಾಕಮ್ಮ ಹೀಗೆ ಮಾಡಿಸ್ದೆ? ಅಣ್ಣನ ಬಗ್ಗೆ ನನ್ನ ಬಾಯಿಂದಲೇ ಯಾಕಮ್ಮ ಕೆಟ್ಟಾಗಿ ಸುದ್ದಿ ಕೊಡಿಸ್ದೆ? ಅವನು ನನ್ನ ಲೈಫ್ ಕಾಪಾಡ್ದ, ಆದರೆ ನೀನು ಯಾಕಮ್ಮ ಹೀಗೆಲ್ಲ ಹೇಳಿಸ್ದೆ? ಇದನ್ನು ಇನ್ನೂ ಮುಚ್ಚಿಡೋಕೆ ಆಗೋದಿಲ್ಲ. ದಿನ ಹಗಲು ರಾತ್ರಿ ನಿದ್ರೆ ಇಲ್ಲದೆ ಕೊರಗ್ತಾ ಇದ್ದೀನಿ, ಏನಾಗಲ್ಲ, ಸಾರಿ ಅಮ್ಮ ಎಂದು ಅಲ್ಲಿಂದ ಹೋಗುವಾಗ, ನೀನು ಇಲ್ಲಿಂದ ಹೋಗಿ ಸುದ್ದಿ ಮುಟ್ಟಿಸೋದಾದರೆ ವಿಚಾರ ನೆನಪಿರಲಿ ಪರಿ, ಈ ಅಮ್ಮನ ಕಡೆ ದಿನ ಇವತ್ತೆ ಎಂದಳು ಗಿರಿಜಾ. ಅವಳ ಮಾತು ಕೇಳಿ ಹೆದರುವ ಪರಿ, ಅವತ್ತು ರಾತ್ರಿ ಕೂಡ ಹೀಗೆ ಹೆದರಿಸ್ದೆ, ಚಾಕು ಇರಿಸ್ಕೊಳ್ಳುವೆ ಅಂತ ಹೆದರಿಸ್ದೆ, ಅದಕ್ಕೆ ನಾನು ಫೋನ್ ಮಾಡಿ ಆ ರೀತಿ ಸುಳ್ಳು ಹೇಳಿಕೆ ಕೊಟ್ಟೆ. ಇದರಿಂದ ಏನಮ್ಮ ಲಾಭ ನಿಂಗೆ? ಮಲ್ತಾಯಿ ಧೋರಣೆ ಮಾಡ್ತಿದ್ಯಾ ಎಂದವಳ ಕೆನ್ನಿಗೆ ಚಟೀರೆಂದು ಒಂದು ಬಿಟ್ಟಳು ಗಿರಿಜಾ. ಪರಿ ಕೆನ್ನೆ ಮುಟ್ಟಿ ನೋಡ್ಕೊಳ್ತಾ, ಮತ್ತೆ ಇನ್ನೇನು ಅನ್ಕೊಳ್ಬೇಕಮ್ಮ, ಅಣ್ಣನ ಪ್ರೀತಿನ ಕಿತ್ಕೊಳ್ಳುವಷ್ಟು ದುರ್ಬುದ್ಧಿ ಯಾಕೆ ಅಂತ ಹೇಳು ಎಂದು ಅಳುತ್ತಾ ಕೇಳಿದಾಗ, ನನಗೆ ನನ್ನ ಮಗನ ಮೇಲೆ ಪ್ರೀತಿ ಇರೋದಕ್ಕೆ ಈ ಕೆಲಸ ಮಾಡ್ತಾ ಇರೋದು, ಮುಂದೆ ಕೂಡ ಮಾಡೋದು. ಆ ಸಿರಿ ಈ ಮನೆಗೆ ತಕ್ಕ ಸೊಸೆ ಅಲ್ಲ. ಅವಳು ನನ್ನ ಮಗನ ಖುಷಿ ಕಿತ್ಕೊಳ್ಳೋ ಕ್ರೂರಿ. ಇದಕ್ಕೂ ಮೇಲೆ ನನ್ನೇನು ಕೇಳಬೇಡ ಪರಿ. ಈ ಅಮ್ಮ ಉಳಿಬೇಕು ಅಂದರೆ ಸುಮ್ಮನಿರು, ಇಲ್ಲ ಹೋಗಿ ಎಲ್ಲ ಹೇಳು. ಇಲ್ಲಿಂದ ಈ ಗಿರಿಜಾ ಕಡೆ ಉಸಿರು ಬಿಡ್ತಾಳೆ ಎಂದು ಅಲ್ಲಿಂದ ಹೋದಳು. ಅಮ್ಮ ಅಮ್ಮ ಎಂದು ಜೋರಾಗಿ ಅಳುತ್ತಾ ಪರಿ ಅಲ್ಲೇ ಕೂತ್ಲು. ಆದರೆ ಇದೆಲ್ಲವೂ ಬಾಗಿಲ ಬಳಿ ಅಜ್ಜಿನ ಹುಡುಕಿ ಬರ್ತಿದ್ದ ಸಿರಿ ಕಿವಿಗೆ ಬಿದ್ದಿತ್ತು. ಒಂದು ಕ್ಷಣ ಸಿರಿಗೆ ತಾನು ಕೇಳಿಸ್ಕೊಂಡಿದ್ದು ಸತ್ಯನಾ ಎಂದು ಅನುಮಾನ ಬಂದಿದ್ದು ಸುಳ್ಳಲ್ಲ. ಆದರೆ ಅವಳಿಗೆ ಗಿರಿಜಾ ಅವರು ಅವಳನ್ನ ದ್ವೇಷ ಮಾಡೋದು ಸಾಬೀತಾಗಿತ್ತು. ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿದ ಮಾತುಗಳ ಮೇಲೆ ಈಗ ಸಂಶಯವಿರಲಿಲ್ಲ. ಯಾಕೋ ಹೃದಯ ತುಂಬಿತು. ಅಂದ್ರೆ ಅಮ್ಮ ನನ್ನ ವಿರಾಜ್ ಸರ್ನ ದೂರ ಮಾಡೋಕೆ ಅವತ್ತು ಬರೀ ಬಾಯಿಂದ ಹೇಳ್ಸಿದ ಸುಳ್ಳ ಅದು. ಅವ್ರಿಗೆ ಯಾಕೆ ನಾನಂದ್ರೆ ಆಗೋದಿಲ್ಲ? ನಾನು ವಿರಾಜ್ ಸರ್ಗೆ ಸರಿಯಾದ ಹುಡುಗಿ ಅಲ್ಲ ಅಂತ ಯಾಕೆ ಹೇಳ್ತಾರೆ? ನನ್ನಿಂದ ವಿರಾಜ್ ಸರ್ ಯಾಕೆ ನೋವು ಅನುಭವಿಸೋದು? ಏನು ಅವರ ಉದ್ದೇಶ? ಈ ಕರೆಯಿಂದ ವಿರಾಜ್ ಸರ್ನ ನಾನು ಅವತ್ತು ಅನುಮಾನ ಮಾಡಿದ್ನ? ಎಂಥ ಕೆಲಸ ಮಾಡ್ದೆ ರಾಯರೇ? ಹೀಗೆ ಈ ಸತ್ಯ ನಾನು ಹೇಗೆಲ್ಲರ ಮುಂದೆ ಹೇಳೋಕೆ ಸಾಧ್ಯ? ಬರೀ ನನಗೆ ಕರೆ ಮಾಡಿದ್ದು ಅಂತ ಗೊತ್ತಾದರೆ ಈಗಷ್ಟೇ ಚಿಗುರಿರೋ ಅಣ್ಣ ತಂಗಿ ಸಂಬಂಧಕ್ಕೆ ಧಕ್ಕೆ ತಂದಂತಾಗತ್ತೆ. ಇನ್ನು ಗಿರಿಜಾಮ್ಮ ಯಾಕೆ ಆಲೋಚನೆ ಮಾಡಿದರು? ಅವ್ರಿಗೆ ಯಾಕೆ ನನ್ನಂದ್ರೆ ಆಗೋದಿಲ್ಲ? ಗೊತ್ತಿಲ್ಲದೆ ಇದೆಲ್ಲ ವಿರಾಜ್ ಸರ್ ಬಳಿ ವಿವರಿಸೋದು ಒಳ್ಳೇದಲ್ಲ. ಏನು ಮಾಡಲಿ ತನ್ನಲ್ಲೇ ಹೇಳಿಕೊಳ್ಳುತ್ತಾ ಆ ರಾತ್ರಿ ಆಕೆ ವಿರಾಜ್ಗೆ ಮಾಡಿದ ಅವಮಾನವನ್ನೆಲ್ಲ ನೆನೆದ್ಲು. ಅವಳ ಮನಸ್ಸು ಸಿಕ್ಕಾಪಟ್ಟೆ ಒದ್ದಾಡ್ತು. ಯಾರ ಬಳಿಯಾದರೂ ಎಲ್ಲ ಹೇಳಬೇಕು ಅನ್ನಿಸ್ತು. ಆದರೆ ಯಾರಿಗೆ ಹೇಳಲಿ ಆಲೋಚನೆ ಮಾಡ್ತಾ ಅಪ್ಪನ ರೂಮಿಗೆ ಬಂದಳು. ಜೀವಂತ ಶವವಾಗಿ ಮಲಗಿದ್ದವರ ಮುಂದೆ ಕೂತು ಅಪ್ಪನ ಕೈ ಹಿಡಿದು, ಅಪ್ಪ, ನಿಮ್ಮ ಮಗಳು ಆವೇಶದಲ್ಲಿ ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾಳೆ. ಅವತ್ತು ರಾತ್ರಿ ನನಗೆ ಯಾರೋ ಕರೆ ಮಾಡಿ ವಿರಾಜ್ ಸರ್ ನಮಗೆ ಅವಮಾನ ಮಾಡೋಕ್ಕೆ ಹಸೆಮಣೆಯಿಂದ ಎದ್ದು ಹೋಗೋ ಆಲೋಚನೆ ಮಾಡಿದ್ದಾರೆ ಅಂದರು. ಅದೇ ಸತ್ಯ ಅಂತ ನಂಬಿ ನಿಮಗೆ ಹೀಗಾಗಿದ್ದಕ್ಕೆ ಕಾರಣ ಅವರೇ ಅಂತ ಬಾಯಿಗೆ ಬಂದಂತೆ ಬೈದಾಡ್ದೆ. ಅವ್ರಿಗೆ ಕೋಪ ತರಿಸಿ ಮದುವೆ ಆದೆ. ಆದರೆ ಈಗ ಸತ್ಯ ಗೊತ್ತಾಯ್ತಪ್ಪ. ನಿಮ್ಮ ಈ ಸ್ಥಿತಿಗೆ ವಿರಾಜ್ ಸರ್ಗೂ ಯಾವ ಸಂಬಂಧ ಇಲ್ಲ ಅಂತ ಸಂಪೂರ್ಣವಾಗಿ ಗೊತ್ತಾಯಿತು. ಇದೆಲ್ಲ ಮಾಡಿದ್ದು ಗಿರಿಜಾ ಅಮ್ಮ ಮತ್ತು ಪರಿ ಎಂದು ಅವರ ಅಂಗೈನ ಹಣೆಗೊತ್ತಿಕೊಂಡು ಆಕೆ ಹೇಳುವಾಗ ಎಲ್ಲವನ್ನೂ ಕೇಳಿಸ್ಕೊಳ್ತಿದ್ದ ರಮಣಕಾಂತ್ ಅವರ ಪಾದ ಕೊಂಚ ಅಲುಗಾಡಿಸಿದ್ರು. ಬಹುಶಃ ಅವರಿಗೂ ಗಿರಿಜಾ ವಿಚಾರದಲ್ಲಿ ಏನಾದರೂ ಸತ್ಯ ಗೊತ್ತಾಗಿತ್ತೋ ಏನೋ. ಆದರೆ ಅವ್ರ ಪಾದ ಅಲುಗಾಡಿದ್ದು ಸಿರಿ ಗಮನಿಸಲಿಲ್ಲ. ಅಪ್ಪ, ನನ್ನ ದಡ್ಡಿ ಅಲ್ವಾ, ಅಷ್ಟು ಪ್ರೀತಿಸೋ ಹುಡುಗನ ಮೇಲೆ ಕೆಟ್ಟದಾಗಿ ಬೈದಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಪುಟ್ಟ ಮಗು ಕೂಡ ಅವರನ್ನು I love you ಚಿಕ್ಕು ಅನ್ನತ್ತೆ. ಆದರೆ ನಾನು ಪ್ರೀತಿ ಮಾಡ್ತೀನಿ ಅಂತ ವಿರಾಜ್ ಸರ್ ಅಷ್ಟು ಹೇಳ್ಕೊಂಡ್ರು ವಿವೇಕವಿಲ್ಲದೆ ಅವಿವೇಕಿಯಾಗಿ ವರ್ತಿಸಿ ಅವ್ರ ಬಾಯಿಯಿಂದ ಡೈವೋರ್ಸ್ ಪದ ತರಿಸ್ಬಿಟ್ಟೆ. ಇದಾದರೂ ನಾನು ಗೊತ್ತಿಲ್ಲದೆ ಆಡಿದ ಮಾತುಗಳು. ಆದರೆ ಇವತ್ತು ಎಂದು ಮತ್ತಷ್ಟು ಬಿಕ್ಕಿ ಬಿಕ್ಕಿ ಅಳುತ್ತಾ, ಇವತ್ತು ಕೂಡ ಅವ್ರಿಗೆ ನೋಯಿಸ್ದೆ ಅಪ್ಪ, ಸಿಕ್ಕಾಪಟ್ಟೆ ನೋವು ಮಾಡಿದೆ ಎಂದು ಕಣ್ಣೀರು ಸುರಿಸಿ, ಅಪ್ಪ ಈಗ ನನಗೆ ಅವರನ್ನು ಹೇಗೆ ಕನ್ವಿನ್ಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ವಿರಾಜ್ ಸರ್ಗೆ ನಾನು ಸಿಕ್ಕಾಪಟ್ಟೆ ಹರ್ಟ್ ಮಾಡಿಬಿಟ್ಟೆ ಅಪ್ಪ. ಅವರು ನಿರಪರಾಧಿ ಅಂತ ನೀವು ಎದ್ದು ಸತ್ಯ ಹೇಳಲಿ ಅಂತ ಕಾಯ್ತಿದ್ದಾರೆ ಸರ್. ಆದರೆ ಈಗಲೇ ಸತ್ಯ ಗೊತ್ತಾಯಿತು ನನಗೆ. ಈ ಸತ್ಯ ಹೇಳೋ ಹಾಗಿಲ್ಲ, ಬಿಡುವಂತಿಲ್ಲ, ಎಂಥ ಶಿಕ್ಷೆ ನನಗೆ ಎಂದು ಕೊರಗುವಾಗ ನರ್ಸ್ ಅಕ್ಷತಾ ಬಂದಳು. ಏನಾಯಿತು ಮೇಡಮ್ ಎಂದಳು. ಏನಿಲ್ಲ, ಅಪ್ಪನ ನೋಡ್ಕೊಳ್ಳಿ ಎಂದು ಎದ್ದು ಹೋದಳು ಸಿರಿ. ಅವಳ ಕಣ್ಣುಗಳು ತುಂಬಿದ್ದದ್ದು ಕಂಡು ನರ್ಸ್ ಕೂಡ ಏನಾಯ್ತು ಎಂದ್ಕೊಂಡು ಸುಮ್ಮನಾದ್ಲು. ಅವಳು ಕೂಡ ಗಮನಿಸಲಿಲ್ಲ. ರಮಣಕಾಂತ್ ಕಣ್ಣ ತುದಿಯಲ್ಲಿ ಕಣ್ಣೀರು ಬಂದೋಗಿತ್ತು. ಇಂದು ರಾತ್ರಿಯಿಂದಲೇ ವಿದ್ಯುತ್ಗೆ ಹೊಸ ಜೀವನ ಶುರುವಾಗಿತ್ತು. ಏನೇ ಮಾಡಿದ್ರೂ ಜೇಬಲ್ಲಿರೋ 200 ರೂಪಾಯಿ ಬಿಟ್ಟರೆ ಅವನ ಬಳಿ ಇನ್ಯಾವ ಬೆಲೆ ಬಾಳುವ ವಸ್ತುವಿಲ್ಲ. ಹೇಗೋ ಫುಟ್ಪಾತ್ ಮೇಲಿನ ಪುಟ್ಟ ಅಂಗಡಿಯ ಇಡ್ಲಿ ತಿಂದು ತೇಗಿದ. ಆದರೆ ಎಲ್ಲುಳಿಯೋದು? ಹಾಗೆ ಸುತ್ತಮುತ್ತ ಕಣ್ಣಾಡಿಸ್ದ. ಯಾಕೋ ಎಲ್ಲುಳಿಯಬೇಕೆಂದು ಗೊತ್ತಾಗ್ಲಿಲ್ಲ ಅವನಿಗೆ. ಚಾಲೆಂಜ್ ಹಾಕುವಾಗ ಹಾಕಿದ್ದ, ಆದರೆ ಮುಂದೇನು ಎಂದು ಆಲೋಚನೆ ಮಾಡದೆ ಹಾಕಿದ ಚಾಲೆಂಜ್ ಕುರಿತು ಈಗ ಚಿಂತೆಗೆ ಬಿದ್ದಿದ್ದ. ಚಿಂತೆಯ ಜೊತೆಗೂ ಮನಸ್ಸು ಖುಷಿಯಾಗಿತ್ತು. ಪರಿಗೇನಾಗಿಲ್ಲ ಪುಣ್ಯ. ನಾನವಳು ಇಷ್ಟು ಸೆನ್ಸಿಟಿವ್ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಭಾವನ ಕಣ್ಣಿಗೆ ಬೀಳದೆ ಅವಳು ಕಿಡ್ನಿ ಆಪರೇಷನ್ ಆಗಿದ್ರೆ ಹೇಗೋ ಬಚಾವಾದ್ಲು. ಅದಕ್ಕೆ ಅಲ್ವಾ ನಾನು ಅಷ್ಟು ಟಾರ್ಚರ್ ಕೊಟ್ಟರು ಪರಿ ಮಾತ್ರ ಅವಳು ಒಳ್ಳೆತನ ಮೀರಿ ನನಗೇನೂ ಮಾಡಲು ಬಿಡಲಿಲ್ಲ. ಅವತ್ತು ಮುತ್ತು ಕೊಟ್ಟಾಗ ಅವಳು ಅವಳ ಅಣ್ಣನಿಗೆ ಹೇಳಿ ನನ್ನ ಸ್ಟೇಷನ್ ಏರಿಸಿ ನೋಯಿಸ್ಬೋದಿತ್ತು. ಆದರೆ ಅವಳು ಹಾಗೇನೂ ಮಾಡಲಿಲ್ಲ, ಹೆಚ್ಚು ಮಾತಾಡಲಿಲ್ಲ. ಅವಳ ಇನ್ನೋಸೆಂಟ್ ಮಾತು, ದುಡ್ಡಿದೆ ಅನ್ನೋ ಅಹಮ್ಮಿಲ್ಲದ ಸ್ವಭಾವ, ಈ ಸ್ವಭಾವಕ್ಕೆ ಪರಿ ನನಗೆ ಅಷ್ಟು ಇಷ್ಟ ಆಗಿತ್ತು ಎಂದು ಆಲೋಚನೆ ಮಾಡ್ತಿದ್ದವನಿಗೆ ಅವಳ ಮುಂದೆ ತನ್ನ ಪ್ರೀತಿನ ಈ ರೀತಿ ಹೇಳ್ಕೊಳ್ತೀನಿ ಅನ್ನೋ ಊಹೆ ಕೂಡ ಇರಲಿಲ್ಲ. ಅವಳ ಕೈಗೆ ನಾನು ಬಳೆ ತೋರಿಸೋ ಅವಕಾಶ ಸಿಗುತ್ತೆ. ಬಾಬಾ ಕೊಟ್ಟ ಮಾತು ತಪ್ಪಲ್ಲ, ಅವ್ರು ಹೇಳಿದ ಮೇಲೆ ಮುಗೀತು. ಅವಳಿಗಾಗಿ ನಾನು ಸಂಪಾದನೆ ಮಾಡಿ ಬಳೆ ತಗೊಂಡು ಹೋಗೋ ದಿವಸ ಯಾವಾಗ ಬರುತ್ತೋ ಎಂದ್ಕೊಂಡು ಯಾವುದೋ ಬೆಂಚ್ ಮೇಲೆ ಕೂತಿರುವಾಗ ಆ ಕಡೆಯಿಂದ ಪೊಲೀಸರು, ಯಾರಲ್ಲಿ ನಡೀರೋ ನಡೀರಿ, ಮನೆ ಮಠ ಇಲ್ಲದೆ ಅಲ್ಲಿದ್ದ ಇರ್ತವೆ ಬೀದಿ ಪೋಲಿಗಳು, ಹೆಣ್ಮಕ್ಳು ಬಂದರೆ ಸಾಕಲ್ವಾ, ನಾನು ನಿಮ್ಮಿಷ್ಟಕ್ಕೆ ಕುಣ್ಸೋಣ ಅಂತ ಅಲ್ವಾ ಬೀದಿ ಬಿಕಾರಿಗಳ ಎಂದು ಕುಡಿದು ತೇಲಾಡುತ್ತಾ ಅಲ್ಲಲ್ಲಿ ಬಿದ್ದವರಿಗೆ ಎಚ್ಚರಿಕೆ ಕೊಡ್ತಾ ಓಡಿಸುತ್ತಾ ಈತನ ಬಳಿಯೂ ಬಂದು, ಏನೋ ಹಾಗೆ ನೋಡ್ತಿದ್ಯಾ? ನಿಂಗೇನು ಸಪ್ರೇಟಾಗಿ ಹೇಳಬೇಕಾ? ಇದು ಕುಡ್ದು ಮಲ್ಗೋ ಜಾಗ ಅಲ್ಲ, ನಡಿ ಎಂದು ಗದರಿದ್ರು. ನಾನು ಕುಡ್ದಿಲ್ಲ ಸರ್ ಎಂದ. ಮುಂದೆ ಹಾಕ್ತಿಯಲ್ಲ ಪೆಗ್ಗು, ಆ ಕುಡ್ದಂಗೆ ತಾನೆ, ನಡಿಯೋ ನಡಿ, ದೊಡ್ಡ ಸಾಚ ಅಂತ ಹೇಳ್ತಾ ಇದ್ದಾನೆ ಎಂದು ಹೇಳಿಸಿದಾಗ ನಾನು ಕುಡ್ಕ ಅಲ್ಲ ಸರ್, ಮರ್ಯಾದೆ ಕೊಟ್ಟು ಮಾತಾಡಿ ಎಂದ. ಕುಡಿಯೋರು ಕುಡ್ಕ ಅಂತ ಸತ್ಯ ಹೇಳಲ್ಲಪ್ಪ, ಇನ್ನು ನಿನ್ನಂಥ ಒಳ್ಳೆ ಕುಡುಕರಿಗೆ ಮರ್ಯಾದೆ ಬೇರೆ ಬೇಕಾ? ಮನೆಯಿಂದ ಒಗ್ದು ಈಚೆ ಹಾಕಿರ್ತಾರೆ, ಅದಕ್ಕೆ ತಾನೇ ತಾವು 11ಆದ್ರೂ ಬೀದಿಲಿ ಬಿದ್ದಿರೋದು. ನಿನ್ನಂತಹ ಬಚ್ಚಗಳನ್ನು ಸಿಕ್ಕಾಪಟ್ಟೆ ನೋಡಿದೀವಿ, ಎದೊಳಲೈ ಎಂದು ನಕ್ಕರು. ಅವನಿಗೆ ಕೋಪ ಬಂತು. ಆದರೆ ಜಗಳ ಮಾಡಿಕೊಂಡ್ರೆ ಅವರು ಸೆರೆಮನೆ ತೋರಿಸ್ತಾರೆ ಎನ್ನುವ ಭಯದಲ್ಲಿ ಎಲ್ಲರೂ ಒಂದೇ ರೀತಿ ಇರಲ್ಲ ಎಂದು ಗುಡುಗಿ ಹೋದ. ಆಗ್ಲೇ ಅವನಿಗೆ ಗೊತ್ತಾಗಿತ್ತು, ಪಬ್ಲಿಕ್ ಪ್ಲೇಸಲ್ಲೂ ಎಲ್ಲಂದಲ್ಲಿ ಇರೋಕ್ಕಾಗಲ್ಲ, ಮನೆ ಮಠ ಇಲ್ಲ ಅಂದರೆ ಜನ ಹೇಗೆಲ್ಲ ನೋಡ್ತಾರೆ ಎಂದು. ಮತ್ತೆ ಕಾಲ್ನಡುಗೆ ಶುರು ಮಾಡ್ಕೊಂಡ. ಹಾಗಾದ್ರೆ ವಿದ್ಯುತ್ ಉಳಿಯೋದಾದ್ರೂ ಹೇಗೆ? ಇನ್ನು ಸತ್ಯ ತಿಳಿದ ಸಿರಿ ಅಂದರೆ ಮಂಡೋದ್ರಿ ತನ್ನ ಲಂಕಾಧಿಪತಿನ ಒಪ್ಕೊಳ್ತಾಳ ಅಥವಾ ಎಲ್ಲ ಸತ್ಯ ಅವನ ಮುಂದೆ ಹೇಳೋಕಾದ್ರೂ ಸಾಧ್ಯನಾ? ಏನ್ ಮಾಡ್ತಾಳೆ ನೋಡೋಣ. ಸಂಚಿಕೆ ಚಿಕ್ಕದಾಯ್ತು, ಬೇಜಾರಾಗಬೇಡಿ. ಮುಂದಿನ ಸಂಚಿಕೆ ಟ್ರೈ ಮಾಡ್ತೀನಿ ದೊಡ್ಡದಾಗಿ ಹಾಕೋಕ್ಕೆ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.